ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ, ಮಂಡೇ ಮಾರ್ನಿಂಗ್ ರುಟೀನ್ ಆಗಿರುತ್ತೆ. ನನ್ನ ಒಂದು ಬೆಳಗಿನ ಜಾವದ ದಿನದ ಒಂದು ದಿನಚರಿ ಹೆಂಗಿರುತ್ತೆ, ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತಿನ ದಿನ ಹೆಂಗಿರುತ್ತೆ ತೋರಿಸ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಇವಾಗ ಆಲ್ರೆಡಿ ತೋರಿಸ್ದೆ ನಾನು ನಿಮಗೆ, ಬೆಳಗ್ಗೆನೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಮಂಡೇ ಪೂಜೆ ಕೂಡ ಮುಗೀತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸಿ ಇವಾಗ ಇದ್ದೇ ಇದೆಯಲ್ಲ, ಕಾಫಿ ಮಾಡ್ಕೋಬೇಕು. ವಾಕಿಂಗ್ ಹೋಗಿದ್ದಾರೆ ಹಸ್ಬೆಂಡು. ಅವ್ರು ವಾಕಿಂಗಿಂದ ಬರುವಷ್ಟರಲ್ಲಿ ಗಂಜಿ ರೆಡಿ ಮಾಡಿಟ್ಟು, ಕಾಫಿ ಮಾಡಿಟ್ಟು, ನನ್ನ ಮಗಂಗೆ ಹಾಲು ಕಾಯಿಸಿಟ್ಟು, ಅವನನ್ನು ಏಳಿಸಿ ಸ್ನಾನ ಕಳಿಸಿ ತಿಂಡಿ ರೆಡಿ ಮಾಡಿ, ಇದು ಹೆಣ್ಮಕ್ಳು ಪ್ರತಿನಿತ್ಯ ಕೆಲಸನೇ. ಅದ್ರ ಜೊತೆ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ವಾರದ ಕೆಲಸ ಎಲ್ಲ ಇರುತ್ತೆ ಅಷ್ಟೇ. ಸೊ ನಿಮ್ಮ ಮನೆಗಳಲ್ಲಿ ಹೆಂಗಿರುತ್ತೆ ದಿನಚರಿ ನನಗೆ ತಿಳಿಸೋದನ್ನು ಮರಿಬೇಡಿ. ಇವಾಗ ಫಸ್ಟು ನಾನು ಗಂಜಿ ಹಾಲು ಎಲ್ಲ ರೆಡಿ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಹಾಗೆ ತಮ್ಲೈನಲ್ಲಿ ನೋಡಿರ್ತೀರಾ, ಇಂಟ್ರೆಸ್ಟಿಂಗಾಗಿ ಕಾಯ್ತಿರ್ತೀರಾ ನಾನು ಏನು ತೋರಿಸ್ತಿದ್ದೀನಿ ಅಂತ. ಎಸ್, ಇವತ್ತು ನಾನು ಕೆಳಗಡೆನೇ ಇಟ್ಕೊಬಿಡೋಣ. ನಾನು ನಿಮಗೆ ಇವತ್ತು ನನ್ನ ಒಂದು ಕಾಸಿನ ಚೈನು ಮತ್ತು ಅದ್ರ ಮ್ಯಾಚಿಂಗ್ ಇಯರಿಂಗ್ಸ್ ಕಲೆಕ್ಷನ್ನ ತೋರಿಸ್ತೀನಿ, ನೋಡಿರಂತೆ. ಫಸ್ಟು ಇವಾಗ ಮಾಮೂಲಿ ಮಾರ್ನಿಂಗ್ ರೊಟೀನ್ ಏನಿದೆ ಅದನ್ನು ಕಂಪ್ಲೀಟಾಗಿ ಮುಗಿಸ್ಕೊಬಿಡೋಣ ಅಲ್ವಾ? ಅದಾದಮೇಲೆ ನನ್ನ ಮಗನ ಸ್ಕೂಲಿಗೆ ಕಳ್ಸೋ ತನಕ ಫ್ರೀ ಇರಲ್ಲ, ಗೊತ್ತೇ ಇದೆ. ಅಮ್ಮಂದ್ರ ಕೆಲಸನೇ ಹಂಗೆ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋವರೆಗೂ ಅವ್ರು ಫ್ರೀ ಆಗಲ್ಲ ಅಂತ ಹೇಳಿ. ಹಂಗಾಗಿ ಫಸ್ಟು ಚಕ ಚಕ್ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟು ಅವನನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಅದಾದಮೇಲೆ ನಾನು ನಿಮಗೆ ಖಂಡಿತವಾಗ್ಲೂ ಮಿಸ್ ಮಾಡಲ್ಲ. ತಮ್ಲೈನಲ್ಲಿ ನೋಡಿದ್ರೆ ಕಾಸಿನ ಸರದ ಸೆಟ್ ತೋರಿಸ್ತೀನಿ ಅಂತ ಇವಮ್ಮ ಹಾಕ್ಬಿಟ್ಟು, ಇದೇನಪ್ಪ ಇದು ಬೆಳಗಿನ ರೊಟೀನ್ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ವಾರ ಮಾಡಿದೆ ಒಪ್ಪತ್ತು ಮಾಡಿದೆ ಅಂತ ತೋರಿಸ್ತೈತೆ ಅಂತ ಅಂದ್ಕೋಬೇಡಿ. ಖಂಡಿತವಾಗ್ಲೂ ನನ್ನ ಮಗನ ಸ್ಕೂಲಿಗೆ ಕಳ್ಸಿದ್ಮೇಲೆ ನೆಕ್ಸ್ಟು ಮಾಡುವಂಥ ಕೆಲಸನೇ ಅದು. ಹಂಗಂತ ಹೇಳಿ ಇನ್ನೇನು ಅದು ಲಾಸ್ಟಿಗೆ ಬರುತ್ತಲ್ಲ ಅಂತ ಹೇಳಿ ಹಾಕೋದು ಸ್ಟಾರ್ಟಿಂಗ್ ವೀಡಿಯೋ ಎಲ್ಲನೂ ಸ್ಕಿಪ್ ಮಾಡಬೇಡಿ ಆಯಿತಾ? ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ಬ್ಯುಸಿ ಇದ್ರಿ ಅಂತಂದರೆ ಆನ್ ಮಾಡಿ ಇಟ್ಬಿಡಿ, ಅದ್ರ ಪಾಡ್ಗೆ ಅದು ಓಡ್ತಾ ಇರುತ್ತೆ. ಲಾಸ್ಟ್ ಸೀನ್ ಬಂದಾಗ ಬಂದು ನೋಡಿರಂತೆ ಆಯಿತಾ? ಪ್ಲೀಸ್. ಏನಂತೆ, ಸರಿ ತಾನೇ ಹೇಳ್ತಿರೋದು ನಾನು? ಬೆಳಗ್ಗೆನೆ ಎದ್ದು ನಾನು ಹಿಂಗೆ ಮಾತಾಡ್ತಾ ಇರೋದು ನನ್ನ ಮಗ ಕೇಳಿಸ್ಕೊಂಡ್ರೆ, ನಿಮ್ಗೆ ಏನಮ್ಮ ನಿಮಗೆ ಎದ್ದಿದ ತಕ್ಷಣ ಹಿಂಗೆ ಮಾತಾಡ್ಕೊಂಡು ನಿಂತಿದ್ದೀರಲ್ಲ ಅಂತ ಬೈತಾನೆ ಅಷ್ಟೆ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ತಿಂಡಿ ಏನು ಮಾಡ್ಲಾ ಅಂತ ಯೋಚನೆ ಮಾಡಿಲ್ಲ ಇನ್ನು. ಏನು ಮಾಡೋದು ತಿಂಡಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಯಿತು ಅಂತಂದರೆ ಇದೇ ತಲೆನೋವು ಹೆಣ್ಮಕ್ಳುಗಳದ್ದು. ತಿಂಡಿ ಏನು ಮಾಡಬೇಕು, ಅಡುಗೆ ಬೇಕಾದರೆ ಸ್ವಲ್ಪ ಟೈಮ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಯೋಚನೆ ಮಾಡ್ಬೋದು ಏನು ಮಾಡೋಣ ಅಂತ. ಬಟ್ ತಿಂಡಿಗೆ ಯೋಚನೆ ಮಾಡೋದಕ್ಕೆ ಟೈಮೇ ಇರೋದಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾನೂ ಇಲ್ಲ. ನೋಡೋಣ ಏನು ಮಾಡೋದು ಅಂತ ಯೋಚನೆ ಮಾಡಿ. ಹಾಲು ಕಾಯ್ತಾ, ಇನ್ನೊಂದು ಸ್ವಲ್ಪ ಕಾಯಬೇಕು, ಸಿಗ್ತೀನಿ. ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೀನಿ. ರೊಟ್ಟಿ ಮಾಡೋಳಿದ್ದೆ, ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಖುಷಿ ಹಾಕಿಸ್ಕೊ. ರೊಟ್ಟಿ ಮಾಡೋಳಿದ್ದೆ, ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರೊಟ್ಟಿ ಬೇಡ, ಚಿತ್ರಾನ್ನ ಮಾಡಮ್ಮ ಅಂತ ಅಂದ. Fried rice, veg fried rice ಮಾಡಮ್ಮ ಅಂತ ಅಂದ. ಲೇಟಾಗಿ ಹೇಳ್ದ, ಅದಕ್ಕೆ ಇವತ್ತು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾಳೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಬಾ ಬೇಗ ಆಮಡು ಅನ್ನಿ, ಕೆಳಗಡೆ ಬೀಳಿಸ್ಬೇಡ. ಚಿತ್ರಾನ್ನ ಮಾಡಿದ್ದೀನಿ. ಇವಾಗ ಅವನಿಗೆ ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ಟು ನೆಕ್ಸ್ಟ್ ಇದ್ದಿದ್ದೆ ಮತ್ತು ಕಾಫಿ, ಗಂಜಿ, ಏನು ತಿಂಡಿದು ಎಲ್ಲ ಪಾತ್ರೆಗಳೆಲ್ಲ ತೊಳಿಬೇಕು. ಬಿಸಿಲು ಏನು ಬಿಸಿಲು ಸ್ಟಾರ್ಟ್ ಆಗೋಯ್ತು ಅಂತಂದರೆ ಇವಾಗ ಕಣ್ಬಿಡೋಕ್ಕಾಗಲ್ಲ.
ಶುರು ಆಯಿತು.
8:30ಗೆ ಎಷ್ಟೊಂದು ಬಿಸಿಲು ಕಾಯ್ತೈತೆ ನೋಡಿ. 10 ಗಂಟೆ ಆದರೂ ಒಂದು ಸ್ವಲ್ಪ ಸೂರ್ಯ ಬಂದರೆ ಸಾಕು ಅಂತ ಅನಿಸ್ತಿತ್ತು, ಅಷ್ಟು ಚಳಿ ಆಯ್ತಾಯಿತ್ತು. ಇವಾಗ 8 ಗಂಟೆ ಆದ್ರೇ ಹೊರಗಡೆ ಬರೋಕ್ಕಾಗಲ್ಲ, ಅಷ್ಟು ಬಿಸಿಲು. ಬಾ ಬೇಗ ಬೇಗ ತಿನ್ಕೊ,
ಬನ್ನಿ ಒಳಗೆ. ಬಿಸಿಲು ಆಯ್ತಲ್ಲ ನಂಗೆ.
ಬಾ ಬಾ, ನೀನು ಫೋನ್ ಕಾಣಿಸ್ತಾ ಇಲ್ಲ ಅದಕ್ಕೆ ಅಂತ ನೀನು ನನಗೆ ಗೊತ್ತಿಲ್ವಾ?
ಇಲ್ಲ.
ಇಲ್ಲ. ಬಾಯ್ ಬಾಯ್.
ಓಕೆ, ಹಾಗಿದ್ರೆ ತಡ ಮಾಡೋದೇ ಬೇಡ. ನನ್ನ ಮಗನೂ ಕೂಡ ಸ್ಕೂಲಿಗೆ ಕಳ್ಸ್ಬಿಟ್ಟು ಬಂದಾಯಿತು. ಅವ್ನು ಕಳ್ಸಿದ್ಮೇಲೆ ಈಗ ನೆಕ್ಸ್ಟ್ ರೌಂಡು ಕೆಲಸ ಸ್ಟಾರ್ಟ್ ಆಗುತ್ತೆ. ನಮ್ಮ ಕೆಲಸ ಇದ್ದೇ ಇದೆಯಲ್ಲ, ಪಾತ್ರೆ ಎಲ್ಲ ತೊಳಿಬೇಕು, ಇನ್ನೂ ಪಿಂಗುಗೆ ಅನ್ನ ಹಾಕಬೇಕು, ಬೇಕಾದಷ್ಟು ಕೆಲಸಗಳು ಬಾಕಿ ಇದೆ. ಸೊ ತಡ ಮಾಡೋದು ಬೇಡ. ನಾನು ನಿಮಗೆಲ್ರಿಗೂ ನನ್ನ ಒಂದು ಕಾಸಿನ ಸರದ ಡಿಸೈನ್ನ ತೋರಿಸ್ತೀನಿ. gold ಕಾಸಿನ ಸರದ ಡಿಸೈನು ಮತ್ತು ಮ್ಯಾಚಿಂಗ್ ಇಯರಿಂಗ್ಸ್ನ ತೋರಿಸ್ತೀನಿ. ತುಂಬ ರಿಕ್ವೆಸ್ಟ್ ಬಂದಿತ್ತು, ಅದು ಸರಕ್ಕಿಂತ ಹೆಚ್ಚಾಗಿ ಅದು ಕಾಸಿಂದು ಓಲೆ ಏನು ಬರುತ್ತಲ್ಲ, ಆ ಓಲೆ ಡಿಸೈನ್ನ ಹತ್ರದಿಂದ ತೋರಿಸಿ ಅನ್ನೋದೇನೆ. ನನಗೆ ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಬಂದಿತ್ತು. ಹಂಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಒಂದು ನಿಮಿಷ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಹಾಗೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಒಂದು ಕಾಸಿನ ಸರನ ಕಾಣಿಸ್ತಿದ್ಯಾ? ಆದರೂ ಇದು ಕಾಸಿಂದು ನೆಕ್ಲೆಸು ಮತ್ತು ಲಾಂಗ್ ಸರ ಯಾವುದೇ ಆದ್ರೂ ಅದನ್ನು ವೇರ್ ಮಾಡೋದೇ ಒಂಥರ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತಲ್ವ, ತುಂಬಾ ಚೆನ್ನಾಗೈತೆ. ಆ್ಯಂಡ್ ಇದಕ್ಕೆ ಎಷ್ಟು ಕಾಸು ಬಂದಿದೆ ಅಂದರೆ ಪ್ರಾಮಿಸ್ಲಿ ನಾನು ಕೂಡ ಲೆಕ್ಕ ಹಾಕಿಲ್ಲ, ಇವಾಗ ನಿಮಗೆ ಲೆಕ್ಕ ಹಾಕಿ ಹೇಳ್ತೀನಿ. 1 2 3 4 5 6 7 8 9 10 11 12 13 14 15 16 17 17 ಕಾಸಿದ್ದಾವೆ. 17 ಕಾಸಿದ್ದಾವೆ. ಅದಕ್ಕೆ ಬಂದು ರೆಡ್ ಕಲರ್ ರೂಬಿನ ಹಾಕ್ಸಿದ್ದೀನಿ ನಾನು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಸಿದ್ದೀನಿ. ಅದಾದಮೇಲೆ ಡಿಸೈನ್ ಹೆಂಗೆ ಬಂದಿದೆ ಅಂತ ಅಂದರೆ ನೋಡ್ತಾ ಇರ್ಬೋದು. ಮೇಲೆಗಡೆ ಒಂದು ಲೈನ್ ಫುಲ್ಲು ಅದು ಗುಂಡಿನ ಥರ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಲೇಯರ್ ಪೂರ್ತಿ ಹೇಳಿದ್ನಲ್ಲ ರೂಬಿನ ಹಾಕ್ಸಿದ್ದೀನಿ. ಅದ್ರ ಕೆಳಗಡೆ ಬಂದು ಕಾಸು, ಕಾಸ್ಗೂ ಕೆಳಗಡೆ ಮೂರು ಮೂರು ಗೆಜ್ಜೆ ಥರ ಗುಂಡುಗಳು, ಅಲ್ಲೇ ಫಿಕ್ಸೆಡ್ ಗುಂಡುಗಳು ಬಂದೈತೆ. ಇದು ನನ್ನ ಒಂದು ಗುಂಡಿನ ಸಾರಿ ಕಾಸಿನ ಸರ್, ಕಾಸಿನ ಚೈನು ನೆಕ್ಲೆಸು I mean ಇದು ಸಾರಿ ಈ ರೀತಿ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬಾ ಇಷ್ಟ ನನಗಂತೂ. ನಾನು ತುಂಬ ಜಾಸ್ತಿನೇ ವೇರ್ ಮಾಡ್ತೀನಿ ಇದನ್ನು, ಆಲ್ಮೋಸ್ಟು ಫಂಕ್ಷನ್ಸ್ಗಳಿಗೆಲ್ಲ ಹಾಕಿರ್ತೀನಿ. ಹಾಗೆ ಇದು ಬಂದು ನನ್ನ ಒಂದು ಲಾಂಗ್ ಚೈನ್ ಏನಿದೆಯಲ್ಲ ಅದಕ್ಕೂ ಕೂಡ ಮ್ಯಾಚಿಂಗ್ ಆಗುತ್ತೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ತುಂಬಾ ಇದೆ ಮರೂನ್ ಕಲರಲ್ಲಿ, ಓಲೆ ಹ್ಯಾಂಗಿಂಗ್ಸ್ಗಳು ತುಂಬಾ ಇದೆ. ಸೊ ಇದು ಬಂದು ನನ್ನ ಒಂದು ಕಾಸಿನ ಸರ ಡಿಸೈನು. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ಒಂದು ಸಾರಿ ತೋರಿಸ್ತೀನಿ. ಗೊತ್ತು ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ಸಿಗಲ್ಲ, ಡಿಸೈನು ಪರ್ಫೆಕ್ಟಾಗಿ ಯಾವ ರೀತಿನಲ್ಲಿದೆ ಅಂತ. ಹಾಗೆ ಇಯರಿಂಗ್ಸ್ ಬಂದರೆ ಈ ರೀತಿನಲ್ಲಿದೆ, ಕಾಣಿಸ್ತಿದೆಯಾ?
ಕಾಣಿಸ್ತಿದೆ ಅಂತ ಅನ್ಕೋತೀನಿ, ಚೆಂದನೇ ಕಾಣಿಸ್ತಾ ಇದೆ. ಇದನ್ನೇ ತೋರಿಸ್ತೀನಿ ರೀ. ನೋಡಿ ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ಬೇಕು ಇವೆಲ್ಲನೂ, ಆದರೂ ಪರವಾಗಿಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬಿಡ್ತೀನಿ ರೀ ಒಂದು ಸಾರಿ. ನೋಡ್ತಿದ್ದೀರಲ್ಲ, ಡಿಸೈನ್ ಚೆಂದ ಕಾಣಿಸ್ತೈತೆ ಅಂತ ಅನ್ಕೋತೀನಿ ಇವಾಗ ನಿಮಗೆ ಪರ್ಫೆಕ್ಟಾಗಿ. ಯಾವ ಕಡೆ ಬಂದರೆ ಚೆನ್ನಾಗಿ ಬರುತ್ತೆ, ಈ ಕಡೆ ಕಾಣುತ್ತಾ ನೋಡೋಣ. ಕಾಣಿಸ್ತೈತೆ. ಓಲೆಗಳಿಗೂ ಲಕ್ಷ್ಮಿ ಬಂದೈತೆ. ಕಾಸಿನ ಸರಕ್ಕೆ ಅಂತ ಅಂದರೆ ಲಕ್ಷ್ಮಿ ಬಂದ್ರೇ ಚೆನ್ನಾಗಿ ಬರೋದು. ಹಾಗೆ ಇದಕ್ಕೆ ಬಂದು ಗ್ರೀನು ಮತ್ತು ರೆಡ್ ಕಲರಲ್ಲಿ ರೂಬಿನ ಕೊಡಿಸಿರುವಂಥದ್ದು ಇಯರಿಂಗ್ಸು. ಆ್ಯಂಡ್ ಫುಲ್ಲು ಕಾಸಿಗೂ ಕೂಡ ಅಷ್ಟೇ ಲಕ್ಷ್ಮಿ ಬಂದಿದೆ. ಪರ್ಫೆಕ್ಟಾಗಿ ಕಾಣಿಸೋದೇ ಇಲ್ಲ, ಕಾಣಿಸ್ತಿದೆ ಅನ್ಕೋತೀನಿ ಇವಾಗ. ಎಸ್, ಇದು ನನ್ನ ಒಂದು ಕಾಸಿನ ಸರ ಚೈನಿನ ಸೆಟ್ಟು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಇದು. ಇವಾಗ ಬರ್ತಾ ಪರ್ಫೆಕ್ಟಾಗಿ? Yes, okay. ಏನು ಅಂತ ಅಂದರೆ ಬ್ಯಾಕ್ ಕ್ಯಾಮ್ರಾದಲ್ಲೇ ಯಾರಾದರೂ ವೀಡಿಯೋ ಮಾಡೋರಿದ್ದರೆ ಕರೆಕ್ಟಾಗಿ ನಾನು ಇಟ್ಕೊಂಡು ಯಾವ ಆ್ಯಂಗಲಿಗೆ ಬರುತ್ತೆ ಅಂತ ಚೆಂದ ತೋರಿಸ್ಬೋದು. ಬಟ್ ಯಾರೂ ಇಲ್ಲದಿರೋ ಕಾರಣ ಏನೂ ಮಾಡೋಕ್ಕಾಗಲ್ಲ. ಹೆಂಗಿದೆ, ಇಷ್ಟ ಆಯಿತಾ ಕಾಸಿನ ಸರ ಸೆಟ್ಟು? ನನಗಂತೂ ತುಂಬ ಇಷ್ಟ. ಇದು ಬಂದು ನನ್ನ ತಂಗಿ ಮದುವೆನಲ್ಲಿ ಮಾಡಿಸ್ಕೊಂಡಿದ್ದು ನಾನು. ಅವಳಿಗೆ ಒಡವೆ ಮಾಡೋಕ್ಕಾಕಿ ಹೋಗಿದ್ವಲ್ಲ, ಆವಾಗ ಮಾಡ್ಲಿಕ್ಕೆ ಹಾಕಿದ್ದು. ಹಾಗೆ ಹೇಳೋದು ಮರ್ತ್ಕೊಂಡೆ, ಈ ಕಡೆ ಈ ಕಡೆ ಸೈಡು ಪುಟ್ಟ ಪುಟ್ಟದಾಗಿ ಮಾವಿನಕಾಯಿ ಡಿಸೈನ್ನ ಕೂಡ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮಾವಿನಕಾಯಿ ಡಿಸೈನು, ಮಧ್ಯದಲ್ಲಿ ಅದು ಒಂದು ಗುಂಡೊಂಥರ. ಎಷ್ಟು ಈ ಕಡೆ ಈ ಕಡೆ ಮೂರು ಮಾವಿನಕಾಯಿ ಬಾರ್ಡ್ರು ಬಂದೈತೆ, ಈ ಕಡೆ ಮೂರು ಮಾವಿನಕಾಯಿ ಬಾರ್ಡ್ರು ಬಂದೈತೆ, ಮಧ್ಯದಲ್ಲಿ ನಾಲ್ಕು ಹಂಗೆ ಗುಂಡು ಕೊಟ್ಟಂಗೆ ಕೊಟ್ಟಿದ್ದಾರೆ.
ಕಾಣಿಸ್ತಿದೆಯಾ? ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಓಕೆ, ಇನ್ನೇನು ಹೇಳೋದು ಹೇಳೋದು ಹೇಳೋದೇ ಹೇಳೋದು. ನಿಮ್ಮ ಒಂದು ರಿಕ್ವೆಸ್ಟ್ನ ನಾನು ಅಕ್ಸೆಪ್ಟ್ ಮಾಡಿ ಆದಷ್ಟು ನನ್ನ ಒಂದು gold ಜ್ಯುವೆಲರೀಸ್ನೆಲ್ಲ ನಿಮ್ಮ ಜೊತೆ ಶೋ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಈ ಒಂದು ನನ್ನ ಗುಂಡಿನ ಸರ, ಸಾರಿ, ಗುಂಡಿನ ಸರ ಅನ್ನೋದೇ ಬರುತ್ತೆ ಫ್ರೆಂಡ್ಸ್ ನನಗೆ, ಕಾಸಿನ ಸರದ ಸೆಟ್ಟು ಹೆಂಗೆ ಅನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಎಷ್ಟು ನೋಡಿ, ಇಲ್ಲಿ ನೋಡೋದಕ್ಕೇ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಓಕೆ ಫ್ಯಾಮ್, ಇಷ್ಟೇ. ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ನಿಮ್ಮ ಹತ್ರ ಯಾರ ಹತ್ರನಾದರೂ ಕಾಸಿನ ಸರದ ಸೆಟ್ಟಿದ್ರೆ ನೀವು ಯಾವ ರೀತಿಯಲ್ಲಿ ಮಾಡಿಸ್ಕೊಂಡಿದ್ದೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಯರಿಂಗು ಮತ್ತು ಸರ ಇಷ್ಟ ಆಯಿತಾ, ಚೆಂದ ಅನ್ನಿಸ್ತಾ, ಬೇರೆ ಡಿಸೈನ್ ಯಾವುದಾದ್ರೂ ಮಾಡಿಸ್ಕೋಬೋದಿತ್ತಾ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye, love you all.